Hi hello ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ತಿಂಗಳ ತಡೆಯುವಂಥ ಪೇಡೆ ಥರ ಬಾಯಲ್ಲಿ ಕರಗುವಂಥ ರವಾ ಉಂಡಿನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರವಾ ಉಂಡಿಗೆ ನಾನು ಯಾವುದೇ ರೀತಿ ಹಾಲ ಮತ್ತು ನೀರನ್ನು ಹಾಕ್ತಾ ಇಲ್ರಿ. ಆದ್ರಿಂದ ಇದು ಒಂದು ತಿಂಗಳಾದರೂ ಕೆಡಂಗಿಲ್ಲ, ಯಾವುದೇ ರೀತಿ ಪಾಕದ ಜಂಜಾಟನೂ ಇಲ್ರಿ. ಈಸಿಯಾಗಿ ಇದು ರವಾ ಉಂಡಿನ ಮಾಡ್ಕೋಬೋದ್ರಿ. ಮಾಡ್ಲಕ್ಕ ರವಾ ಉಂಡಿ ಮಾಡ್ಲಕ್ಕೆ ಬರ್ಲಾರ್ದವ್ರನ್ನು ಈ ರೀತಿ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ. ನೋಡ್ರಿ, ನಾನು ಐದುನೂರು ಗ್ರಾಮ್ನಷ್ಟು ಸಣ್ಣ ರವಾ ತೊಗೊಂಡೀನಿ. ಇದು ಚಿರೋಟಿ ರವಾ, ಉಂಡಿ ರವಾ ಅಂತಾರೆ ನೋಡ್ರಿ. ಇದು ಈಸಿಯಾಗಿ ಮಾರ್ಕೆಟ್ನಾಗ ಸಿಗ್ತದ್ರಿ. ಆ ರವಾ ತೊಗೊಂಡೀನಿ ರೀ. ಅರ್ಧ ಕೆ ಜಿ ಅಷ್ಟು ತೊಗೊಂಡೀನಿ ರೀ. ಅದಕ್ಕೆ ನಾಲ್ಕುನೂರು ಗ್ರಾಮ್ನಷ್ಟು ಸಕ್ಕರೆ ತೊಗೊಂಡೀನಿ ರೀ. ಒಂದು ನಾಲ್ಕು ಏಲಕ್ಕಿ ತೊಗೊಂಡೀನಿ ರೀ. ಒಂದು ನಾಲ್ಕು ಒಣ ದ್ರಾಕ್ಷಿ ತೊಗೊಂಡೀನಿ ರೀ. ಒಂದು ಕಪ್ ಆಗೋಷ್ಟು ತುಪ್ಪ ತೊಗೊಂಡಿ ನೋಡ್ರಿ. ಈಗ ನೋಡ್ರಿ, ನಾನು ಒಂದು ದಪ್ಪ ತಳ ಇರುವ ಒಂದು ಪಾತ್ರೆ ತೊಗೊಂಡೀನಿ. ಇದಕ್ಕೆ ನಾನು ಈ ತುಪ್ಪ ತೊಗೊಂಡಿದ್ನಲ್ರಿ ಒಂದು ಕಪ್, ಇದು ಎರಡುನೂರು ಗ್ರಾಮ್ನಷ್ಟು ತುಪ್ಪ ಐತ್ರಿ ಇದು. ಇದನ್ನ ಒಂದು ಸ್ವಲ್ಪ ಈಗ ಹಾಕೋತೀನಿ ರೀ, ತುಪ್ಪ ಹಾಕೋತೀನಿ. ತುಪ್ಪ ಹಾಕೊಂಡು ಈಗ ತುಪ್ಪ ಹಾಕೊಂಡಿನಲ್ರಿ, ಅದಕ್ಕೆ ಈ ರವೆ ಸೇರಿಸ್ಕೋತೀನಿ ರೀ. ಸ್ವಲ್ಪನೇ ತುಪ್ಪ ಹಾಕೋರಿ ಫಸ್ಟ್, ಎಲ್ಲಾನು ಒಮ್ಮೆಗಿಲೆ ಹಾಕೋಬೇಡ್ರಿ. ಗ್ಯಾಸ ಲೋ ಫ್ಲೇಮ್ನಲ್ಲಿ ಇಡ್ರಿ. ಲೋ ಫ್ಲೇಮ್ನಲ್ಲಿ ಇಟ್ಟು ಸಣ್ಣಗೆ ಇದನ್ನು ಹುರಿಬೇಕ್ರಿ. ಚಂದಾಗಿ ಕೆಂಪಾಗಂಗ ಹುರಿಬೇಕ್ರಿ ರವೆ. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕೋತ ಹುರಿಬೇಕ್ರಿ. ಇದನ್ನು ಪೂರ್ತಿ ಒಮ್ಮೆ ತುಪ್ಪ ಹಾಕಬೇಡ್ರಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಉಳಿಸಿದ್ನಲ್ರಿ, ಅದನ್ನು ಹಾಕೋತೀನಿ ರೀ. ಹಾಕ್ಕೊಂಡು ಇದನ್ನು ಚೆಂದಾಗಿ ಹುರ್ಕೋತೀನಿ ರೀ. ಇದು ತುಪ್ಪದಾಗೆ ಹಳ್ ಅಳ್ಬೇಕು ನೋಡ್ರಿ, ಆ ಥರ ಈ ರವೆ ತುಪ್ಪದಾಗೆ ಅಳ್ಬೇಕು ನೋಡ್ರಿ. ಆ ಥರ ರವೆ ಚೆಂದಾಗಿ ಹುರ್ಕ್ ಹುರ್ಕೋಬೇಕ್ರಿ. ಇದನ್ನು ಹಾಗೆ ಕೈ ಆಡಿಸ್ತಾನೆ ಇರ್ಬೇಕ್ರಿ, ಇಲ್ಲಾಂದ್ರೆ ಕೆಳಗೆ ಹೊತ್ತಿ ಬಿಡ್ತೈತ್ರಿ. ಹೊತ್ತಿ ಕರ ಕರ ಅಂತೈತ್ರಿ, ಉಂಡೆ ಮೆತ್ತಗಾಗಂಗಿಲ್ಲ. ಅದ್ರ ಸಂಬಂಧ ನೀವು ಚೆಂದಾಗಿ ಇದನ್ನು ಹುರಿಬೇಕು ನೋಡ್ರಿ. ನೀಟಾಗಿ ತುಪ್ಪನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ಕೋತ ಈ ರವಾನ ಚೆಂದಾಗಿ ಹುರಿಸ್ಕೊ ಹುರಿಬೇಕ್ರಿ. ಈಗ ರವೆ ಈ ಥರ ಮೆತ್ತಗಾಗ್ಬೇಕು ನೋಡ್ರಿ. ನೋಡ್ರಿ, ಕಲರ್ ಚೇಂಜ್ ಆಗ್ಯದ, ಒಂಥರ ಘಮ ಘಮ ಸ್ಮೆಲ್ ಬರ್ಬೇಕು ನೋಡ್ರಿ ಈ ರವೆ ಹುರಿದದ್ದು. ಅಂದ್ರೇ ಇದು ರವೆ ಉಂಡೆ ಚೆನ್ನಾಗಿ ಬರ್ತಾವ್ರಿ. ಇದು ಇಲ್ಲೇ ಅಳ್ಳಬೇಕು ನೋಡ್ರಿ, ಆ ಥರ ರವೆ ಹುರ್ಕೋಬೇಕ್ರಿ ನೀವು ನೀಟಾಗಿ. ಇಲ್ಲೇ ಇರುದ್ರಿ ಈ ರವೆ ಚಂದ, ಎಷ್ಟು ಚಂದ ಹುರಿದು ರವೆ ಹುರ್ಕೊಂಡು ಇದನ್ನ ಮಾಡ್ತೀವಿ ಅಷ್ಟು ಚಂದ ಉಂಡೆ ಬರ್ತಾವೆ ನೋಡ್ರಿ. ನೋಡ್ರಿ, ಈಗ ಇವು ರವೆ ಹುರಿದವ. ಈ ರವೆ ಹುರಿಯಾಕ ನನಗೆ ಹದಿನೈದು ನಿಮಿಷ, ಅರ್ಧ ಕೆ ಜಿ ರವೆ ಹುರಿಯಾಕ ಹದಿನೈದು ನಿಮಿಷ ಹತ್ತೈತೆ ನೋಡ್ರಿ. ಈ ಹದಿನೈದು ನಿಮಿಷ ರವೆ ಇದೇ ಥರ ಕೈ ಆಡಿಸ್ಕೋತಾನೆ ಚೆಂದಾಗಿ ಹುರ್ಕೋಬೇಕು ನೋಡ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ, ಅದಕ್ಕೆ ಸಕ್ಕರೆ ಹಾಕೋತೀನಿ ರೀ.
ಈಗ ಅದೇ ಜಾರಿಗೆನೆ ನಾನು ಏಲಕ್ಕಿ ತೊಗೊಂಡಿದ್ನಲ್ರಿ, ಅವನ್ನ ಹಾಕೋತೀನಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಸ್ವೀಟ ಎನ್ಹೆನ್ಸ್ ಆಗ್ತದ್ರಿ, ಅದ್ರ ಸಂಬಂಧ ನಾನು ಉಪ್ಪು ಹಾಕ್ಕೊಂಡೀನಿ ರೀ. ಸಕ್ಕರೆ ಪುಡಿ ಮಾಡ್ಕೊಂಬಂದೀನಿ ರೀ. ಈಗ ಇದಕ್ಕೆ ಸೇರಿಸ್ಕೋತೀನಿ. ಈ ಸಕ್ಕರೆ ಪುಡಿನ ಈ ರವಕ್ಕೆ ಸೇರಿಸ್ಕೋತೀನಿ ನೋಡ್ರಿ. ಈಗ ನಾನು ಗ್ಯಾಸ್ ಬಂದ್ ಮಾಡೀನಿ ರೀ, ಗ್ಯಾಸ್ ಆಫ್ ಮಾಡೀನಿ. ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಬಿಸಿದ್ರಾಗನೇ ಸಕ್ಕರೆ ಪೌಡ್ರ್ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಚಂದ. ಇವೇನು ಗಂಟ ಅದೆಲ್ಲ ಒಡ್ಕೋಬೇಕ್ರಿ ನೀಟಾಗಿ. ಒಡ್ಕೊಂಡು ಬಿಸಿದ್ರಾಗನೇ ಈ ರವಕ್ಕೆ ಇದನ್ನು ಸೇರಿಸ್ಕೋಬೇಕ್ರಿ. ನೆನಪಿಲ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಈ ಸಕ್ಕರೆ ಪುಡಿ ಸೇರಿಸ್ಕೊಂಡು ಇದನ್ನು ಇವೆಲ್ಲ ಗಂಟನ್ನ ಒಡ್ಕೋತೀನಿ ನೋಡ್ರಿ. ನೀಟಾಗಿ ಒಡ್ಕೊಂಡು ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಇದು ಚೆಂದಾಗಿ ಸಕ್ಕರೆ ಪುಡಿ ಎಲ್ಲ ಗಂಟೆಲ್ಲ ಒಡೆದು ಚೆಂದಾಗಿ ಮಿಕ್ಸ್ ಆಗೈತ್ರಿ. ಇದನ್ನ ಒಂದು ಐದು ನಿಮಿಷ ಥರ ಇದೇ ಥರನೇ ಕೈ ಆಡಿಸ್ಕೋಬೇಕ್ರಿ ಸಕ್ಕರೆ ಹಾಕಿ, ಅಂದರೆ ಚೆಂದಾಗಿ ಮಿಕ್ಸ್ ಆಗುತ್ತೆ ರೀ ರವೆ ಜೊತೆ ಸಕ್ಕರೆ ಪುಡಿ. ಈಗ ಇದನ್ನು ಇದೇ ಥರ ಈ ಥರ ಮಾಡ್ಕೋರಿ. ಇದನ್ನು ಸೌಟ್ಲೆ ಈ ಥರ ಮಾಡಿಕೊಂಡು ಇದನ್ನು ಒಂದು ಒನ್ ಅವರ್ ಆಗೋಷ್ಟು ಇದನ್ನು ಮುಚ್ಚಿಡ್ರಿ. ಒನ್ ಅವರ್ ತನಕ ಇದನ್ನು ಮುಚ್ಚಿಡೋಣ್ರಿ. ಈಗ ನೋಡ್ರಿ, ಒಂದೂವರೆ ಗಂಟೆ ಆಗಿಂದ ಇದು ರವೆ ಎಲ್ಲ ಆರೈತ್ರಿ. ಈಗ ಇದನ್ನು ಮಿಕ್ಸರ್ಗೆ ಹಾಕೋತೀನಿ ರೀ, ಮಿಕ್ಸಿಗೆ ಹಾಕೋತೀನಿ ರೀ. ಈಗ ನೋಡ್ರಿ, ಗಮನ ಇಲ್ರಿ, ಇದು ಒಂದು ಇದು ಎಲ್ಲ ಪೂರ್ತಿ ಕೋಲ್ಡ್ ಆಗಿಂದನೇ ಇದನ್ನು ಮಿಕ್ಸಿಗೆ ಹಾಕೋಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿ ಇದನ್ನು. ಈಗ ಮಿಕ್ಸರ್ಗೆ ಹಾಕೊಂಬಂದೀನಿ ರೀ. ಈ ರೀತಿ ಮಿಕ್ಸಿ ಹಾಕೋದ್ರಿಂದ ರವಾನು ಸಣ್ಣ ಆಗುತ್ತೆ ರೀ. ಇದ್ರಾಗ ಇರೋ ತುಪ್ಪದ್ಲಿಂದ ಇದಕ್ಕೆ ಬೈಂಡಿಂಗ್ನು ಬರುತ್ತೆ ರೀ ಉಂಡೆ ಕಟ್ಬೇಕಾದ್ರೆ. ಎಲ್ಲಾನು ಇದೇ ರೀತಿ ಮಿಕ್ಸಿ ಹಾಕ್ಕೊಂಡು ಬರ್ತೀನಿ ರೀ. ಈಗ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ ರೀ. ಈಗ ನೋಡ್ರಿ, ಇದು ಈ ಥರ ಮುಟ್ಟಿದ್ರೆ ಈ ಥರ ಬೈಂಡಿಂಗ್ ಆಗ್ಲಕತ್ತೈತ್ರಿ. ಆದ್ರೂ ಇದನ್ನು ನಿಮ್ಮಲ್ಲಿ ಟೈಮ್ ಇತ್ತಂದ್ರೆ ಅರ್ಧ ತಾಸು ಇದನ್ನು, ಯಾಕಂದ್ರೆ ಇದ್ರಾಗಿನ ತುಪ್ಪ ಎಲ್ಲ ಕರಗಿರ್ತೈತ್ರಿ, ಅದ್ರ ಸಂಬಂಧ ಒಂದು ಅರ್ಧ ಗಂಟೆ ನಿಮ್ಮಲ್ಲಿ ಟೈಮ್ ಇತ್ತಂದ್ರೆ ಒಂದು ಅವರ್ನು ಇದನ್ನು ಮುಚ್ಚಿ ಒಂದು ಅವರ್ ಇದನ್ನು ತೆಗೆದಿಡೋಣ್ರಿ. ಇದನ್ನು ಅರ್ಧ ಗಂಟೆ ಮುಚ್ಚಿ ತೆಗೆದಿಡ್ತೀನಿ ರೀ. ಅರ್ಧ ಗಂಟೆ ಆದಮೇಲೆ ನಿಮಗೆ ಉಂಡೆ ಕಟ್ಟಿ ತೋರಿಸ್ತೀನಿ ರೀ. ಈಗ ಮುಚ್ಚಿಟ್ಟಿದ್ನಲ್ರಿ, ಈಗ ಅರ್ಧ ಗಂಟೆ ನಂತರ ಇದನ್ನು ತೆಗೆದು ಈಗ ಉಂಡೆ ಕಟ್ಟೋಣ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ, ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ, ಪೇಡೆ ಮಿಕ್ಸರ್ ಥರ ಆಗಿದೆ. ಈಗ ಇದನ್ನೇ ತಗೊಂಡು ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಕಟ್ಕೋರಿ ನೋಡ್ರಿ. ನೋಡ್ರಿ, ಈ ಥರ ಸ್ಮೂತಾಗಿ ರೆಡಿ ಆಗೈತ್ರಿ ಇದು. ನಿಮ್ಗೆ ಯಾವುದು ಡ್ರೈ ಫ್ರೂಟ್ಸ್ ಬೇಕಲ್ರಿ ಅದನ್ನು ತಗೊಂಡು ಹಚ್ಕೊಂಡು ಉಂಡೆ ಕಟ್ಕೊಳ್ಳೋಣ ನೋಡ್ರಿ. ಈ ಥರ ರೆಡಿ ಆಗೈತೆ ನೋಡ್ರಿ ರವಾ ಉಂಡೆ. ನೀವು ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಾಯಲ್ಲಿಟ್ಟರೆ ಕರಗುವಂಥ ರವಾ ಉಂಡೆ ರೆಡಿ ಆಗ್ಯದ್ರಿ. ನಾ ವಿಡಿಯೋದಲ್ಲಿ ಹೇಳ್ದಂಥ ಅಳತಿ ಮತ್ತು ಟ್ರಿಕ್ಸ್ನ ಫಾಲೋ ಮಾಡಿರಿ. ಈ ಥರ ಸ್ಮೂತ್ ಸ್ಟ್ರಕ್ಚರ್ ಇರೋ ರವಾ ಉಂಡೆ ರೆಡಿ ಆಗ್ತಾವ್ರಿ. ಇದನ್ನು ಮಿಕ್ಸಿಗೆ ಹಾಕೊಳ್ಳೋದು ಮತ್ತು ಆರಿಸಿ ಉಂಡೆ ಕಟ್ಟೋದು, ಇದನ್ನು ಮಾಡಿದ್ರಂದ್ರೆ ನಿಮಗೂ ಈ ರೀತಿ ರವಾ ಉಂಡೆ ರೆಡಿ ಆಗುತ್ತೆ ರೀ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ನೋಡ್ರಿ. ಈ ರೀತಿ ರವಾ ಉಂಡೆ ರೆಡಿ ಆಗ್ಯಾವ ನೋಡ್ರಿ. ಪಂಚಮಿ ಹಬ್ಬ ಸ್ಪೆಷಲ್ ರವಾ ಉಂಡೆ.
ಈ ರವಾ ಉಂಡೆ ರೆಸಿಪಿ ನಿಮಗೇನಾರ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಹೊಸ ಹೊಸ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.